Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲಿನ ಹೆಮ್ಮೆಯ ಪುತ್ರ, ಈ ರಾಜ್ಯ ಕಂಡ, ಈ ವಿಶ್ವ ಕಂಡ ಮಹಾನ್ ಸಾಹಿತಿ, ಸಮಾಜದ ಬಗ್ಗೆ ಬಹಳಷ್ಟು ಕಳಕಳಿಯನ್ನು ಉಳ್ಳವರಾಗಿದ್ದು, ಸಮಾಜಕ್ಕೆ ಅತ್ಯದ್ಭುತವಾದಂಥ ಸಂದೇಶಗಳನ್ನು ನೀಡಿ ಸಮಾಜವನ್ನು ಒಳ್ಳೆಯ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಂಥ ಮಹಾನ್ ಸಾಹಿತಿ ಶ್ರೀ ಡಿ ವಿ ಗುಂಡಪ್ಪನವರ ಜನ್ಮದಿನ ಇವತ್ತು. ಅವರ ಜನ್ಮದಿನದ ಅಂಗವಾಗಿ ಸಮಸ್ತ ನಾಡಿನ, ಈ ವಿಶ್ವದ, ಈ ದೇಶದ ಜನತೆಗೆ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ನಾವೆಲ್ಲರೂ ಕೂಡ ಕನ್ನಡಿಗರು. ನಮ್ಮಲ್ಲಿ ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ನಾವು ಆಡುವಂಥ ಕನ್ನಡ ಭಾಷೆ, ನಾವು ಅವಲಂಬಿಸಿರುವಂಥ ಈ ಕನ್ನಡ ಸಂಸ್ಕೃತಿ ಸಂ ಸಂಸ್ಕೃತಿಗೆ ಸುಮಾರು ಎರಡು ವರ್ಷಗಳ ಇತಿಹಾಸ ಇದೆ. ಬಹಳ ಪುರಾತನವಾದಂಥ ಒಂದು ಭಾಷೆ ನಮ್ಮದು. ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಒಳ್ಳೆಯ ಲಿಪಿಯನ್ನು ಹೊಂದಿರತಕ್ಕಂಥ ಒಂದು ಅತ್ಯದ್ಭುತವಾದಂಥ ಒಂದು ಭಾಷೆ ಕನ್ನಡ ಭಾಷೆ ಅಂತಕ್ಕಂಥ ಹೆಗ್ಗಳಿಕೆ ಕೂಡ ನಮ್ಮದಾಗಿದೆ. ಅಂತ ಕನ್ನಡ ನಾಡಲ್ಲಿ ಹುಟ್ಟಿರ್ತಕ್ಕಂಥ ನಾವು ನಾವೆಲ್ಲರೂ ಕೂಡ ಧನ್ಯರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತು ಡಿ ವಿ ಗುಂಡಪ್ಪನವರ ಒಂದು ವಿಚಾರಕ್ಕೆ ಬಂದಾಗ, ಈ ಅಖಂಡ ಕರ್ನಾಟಕ ಮಹಾನ್ ಚೇತನಗಳನ್ನು ಕಂಡಿದೆ. ಸಾಹಿತ್ಯ ಲೋಕದಲ್ಲಿ ಅದ್ಭುತವಾದಂಥ ಒಂದು ಇತಿಹಾಸವನ್ನು ಸೃಷ್ಟಿಸಿ ತಮ್ಮ ಬರಹಗಳ ಮೂಲಕ, ತಮ್ಮ ಸಾಹಿತ್ಯದ ಮೂಲಕ ಒಂದು ಒಳ್ಳೆಯ ಇತಿಹಾಸವನ್ನು ನಿರ್ಮಿಸಿ ಹೋಗಿರ್ತಕ್ಕಂಥ ಮಹಾನ್ ಚೇತನಗಳನ್ನು ನಾವು ಕಂಡಿದ್ದೇವೆ. ಅದರಲ್ಲಿ ಡಿ ವಿ ಗುಂಡಪ್ಪನವರು ಒಬ್ಬರು. ಡಿ ವಿ ಗುಂಡಪ್ಪನವರ ಬಗ್ಗೆ ಹೇಳಬೇಕಾದ್ರೆ ನಮಗೆ ಒಂದು ಸಂತೋಷದ ಮತ್ತು ಹೆಗ್ಗಳಿಕೆಯ ವಿಚಾರ ಅಂತ ಹೇಳಿದ್ರೆ, ಅವರು ಮುಳಬಾಗಿಲಿನವರು. ಈ ಮುಳಬಾಗಿಲಿನ ಅಲ್ಲಿ ಹುಟ್ಟಿ ಈ ಕನ್ನಡದ ಒಂದು ಕಂಪನ್ನ ವಿಶ್ವಕ್ಕೆ ಸಾರಿದಂಥ ಮಹಾನ್ ಚೇತನ ಡಿ ವಿ ಗುಂಡಪ್ಪನವರು. ಅಂತ ಮುಳಬಾಗಿಲಿನಲ್ಲಿ ಹುಟ್ಟಿರ್ತಕ್ಕಂಥ ನಾವು ಎಷ್ಟು ಧನ್ಯರು ಅಂತಕ್ಕಂಥ ಒಂದು ವಿಷಯ ನಮ್ಮ ಮನಸ್ಸಿಗೆ ಭಾಸವಾಗ್ತದೆ. ಇವತ್ತು ಡಿ ವಿ ಗುಂಡಪ್ಪನವರು ವೃತ್ತಿಯಲ್ಲಿ ಪತ್ರಕರ್ತರಾಗಿದ್ದರು. ಪತ್ರಕರ್ತರಾಗಿ ತಮ್ಮ ಬರಹಗಳ ಮೂಲಕ ಅನೇಕ ಬದಲಾವಣೆಗಳನ್ನು ಈ ರಾಜ್ಯದಲ್ಲಿ ತರೋದಕ್ಕೆ ಪ್ರಯತ್ನ ಪಟ್ಟಂಥವ್ರು. ಇವತ್ತು ಕೂಡ ಡಿ ವಿ ಗುಂಡಪ್ಪನವರ ಬೆಳೆದು ಬಂದಂಥ ಒಂದು ಹಾದಿಯನ್ನು ನೋಡಿದಾಗ ಅವರ ಸರಳ ಸಜ್ಜನಿಕೆ, ಅವರ ಪ್ರಾಮಾಣಿಕತೆ, ಈ ಸಾಹಿತ್ಯದ ಅಭ್ಯುದಯಕ್ಕಾಗಿ ಅವರು ಪಟ್ಟಂಥ ಒಂದು ಪರಿಶ್ರಮ ಯಾರೂ ಕೂಡ ಮರೆಯುವಂತಿಲ್ಲ. ಡಿ ವಿ ಗುಂಡಪ್ಪನವರು ಅನೇಕ ಕವನಗಳನ್ನು, ಅನೇಕ ಒಂದು ಸಾಹಿತ್ಯವನ್ನು ರಚಿಸಿ ಹೋದರು. ಬಹುಶಃ ಹೇಳಬೇಕಾದ್ರೆ ಡಿ ವಿ ಗುಂಡಪ್ಪನವರು ಕೊಟ್ಟಿರ್ತಕ್ಕಂಥ ಒಂದು ಸಂದೇಶಗಳು ಈ ಪ್ರಪಂಚ ಉಳಿದಿರೋವರೆಗೂ ಅದು ಪ್ರಸ್ತುತ ಮತ್ತು ಅಜರಾಮರ. ಒಂದೊಂದು ಅವರು ಮಾಡ್ತಾ ಮಾಡಿರ್ತ ಮಾತಾಡಿರುವಂಥ ನುಡಿಮುತ್ತುಗಳು ಇವತ್ತು ಕೂಡ ಒಂದು ನಾಗರಿಕ ಸಮಾಜಕ್ಕೆ ಒಂದು ದಿಕ್ಸೂಚಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮಂಕುತಿಮ್ಮ ಮಂಕುತಿಮ್ಮ ಕಗ್ಗವನ್ನು ರಚಿಸಿದ್ರು. ಇವತ್ತು ಮಂಕುತಿಮ್ಮ ಕಗ್ಗವನ್ನು ಎಲ್ಲರೂ ಕೂಡ ಆಧುನಿಕ ಭಗವದ್ಗೀತೆ ಅಂತ ಕರೀತಾರೆ. ಆ ಮಂಕುತಿಮ್ಮನ ಕಗ್ಗದಲ್ಲಿ ಮನುಷ್ಯನ ಜೀವನ ಯಾವ ರೀತಿ ಇರಬೇಕು, ಮನುಷ್ಯನ ವೈಚಾರಿಕತೆ ಯಾವ ರೀತಿ ಇರಬೇಕು, ವೈಚಾರಿಕತೆ ಜೀವನ ಹೇಗಿರಬೇಕು, ನಮ್ಮ ಗುರಿ ಯಾವ ದಿಕ್ಕಿನತ್ತ ಸಾಗಬೇಕು, ಇವೆಲ್ಲವನ್ನು ಕೂಡ ಆ ಮಂಕುತಿಮ್ಮನ ಕಗ್ಗದಲ್ಲಿ ವಿಶ್ಲೇಷಣೆ ಮಾಡ್ತಾ ಹೋಗಿದ್ದಾರೆ. ಒಂದೊಂದು ವಿಚಾರವನ್ನು ತೆಗೆದುಕೊಂಡಾಗ ಹೇಳಿದ್ರು ಡಿ ವಿ ಗುಂಡಪ್ಪನವರು, ಏನು ತಮ್ಮ ಬರಹಗಳ ಮೂಲಕ ಒಂದು ಸಂದೇಶವನ್ನು ಕೊಟ್ಟರು. ಇರುವ ಭಾಗ್ಯವನ್ನೆನೆದು ಬಾರನೆಂಬುದು ಬಿಡು, ಅರಿಶಕ್ಕಿದೆ ದಾರಿ ಅಂತ. ನೋಡಪ್ಪ, ಭಗವಂತ ಏನು ಕೊಟ್ಟಿದ್ದಾನೆ ಅದರಲ್ಲಿ ತೃಪ್ತಿ ಪಡೋಣ. ನಮ್ಗೆ ಸಿಗದೇ ಇರೋದು, ನಮಗೆ ಕೆ ನಮಗೆ ಬರದೇ ಇರ್ತಕ್ಕಂಥದ್ದು, ನಮ್ಮ ಕೈಗೆ ಸಿಗದೇ ಇರ್ತಕ್ಕಂಥದ್ರ ಬಗ್ಗೆ ನಾವು ಯೋಚನೆ ಮಾಡಿ ನಮ್ಮ ಜೀವನವನ್ನು ವ್ಯರ್ಥ ಮಾಡ್ಕೊಳ್ತಕ್ಕಂಥದ್ದು ಬೇಡ. ಭಗವಂತ ಆ ಸಮಯಕ್ಕೆ ಏನು ಕೊಟ್ಟಿದ್ದಾನೋ ಅಷ್ಟರಲ್ಲಿ ತೃಪ್ತಿ ಪಡೋಣ, ಅದರಲ್ಲಿ ತಮ್ಮ ಜೀವನವನ್ನು ಸಾಗಿಸೋಣ ಅಂತಕ್ಕಂಥ ಒಂದು ಸಂದೇಶವನ್ನು ರವಾನಿಸಿದಂಥವ್ರು ಡಿ ವಿ ಗುಂಡಪ್ಪನವರು. ಜೀವನದಲ್ಲಿ ಎಂಥ ಒಂದು ವೈಚಾರಿಕತೆ ಅವ್ರಿಗಿತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಇವತ್ತು ನನಗೆ ನೆನಪಾಗ್ತದೆ. ಅವರು ಸಾಹಿತ್ಯವನ್ನು ಪರಿಗಣಿಸಿ ಬೆಂಗಳೂರಲ್ಲಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಾಗ ಅಲ್ಲಿ ಒಂದು ಲಕ್ಷ ರೂಪಾಯಿ ಚೆಕ್ಕನ್ನು ಬಹುಮಾನವಾಗಿ ನೀಡ್ತಾರೆ. ಆದರೆ ಚೆಕ್ಕನ್ನು ತೆಗೆದುಕೊಂಡಂಥ ಡಿ ವಿ ಗುಂಡಪ್ಪನವರು ಅಲ್ಲೇ ಒಂದು ಗೋಕುಲ ಸಂಸ್ಥೆಗೆ ಕರೆದು ಆ ಒಂದು ಲಕ್ಷ ರೂಪಾಯಿ ಚೆಕ್ಕನ್ನು ಅವರಿಗೆ ಕೊಟ್ಬಿಡ್ತಾರೆ. ಇದನ್ನು ನೀವು ಉಪಯೋಗಿಸ್ಕೊಳ್ಳಿ, ಇದು ಜನಸಾಮಾನ್ಯರಿಗೆ ಬಳಕೆ ಮಾಡ್ಕೊಳ್ಳಿ ಅಂತ ಕೊಟ್ಬಿಟ್ರು. ಇದಾದ ನಂತರ ಮಾರನೇ ದಿವಸ ಅವರ ಮನೆ ಹತ್ರ ಒಂದು ಅಂಗಡಿ ಇತ್ತು. ಅವ್ರ ಮನೆಗೆ ಬೇಕಾಗ್ತಕ್ಕಂಥ ಎಲ್ಲ ಸರಕುಗಳನ್ನು ಆ ಮನೆ ಹತ್ರ ಕೊಂಡ್ಕೊಳ್ತಾ ಇದ್ದವರು. ಏನು ಹಿಂದೆ ಹಿಂದಿನ ದಿವಸ ನಡೆದಂಥ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಕ್ಕಂಥ ಒಬ್ಬರು ಅಲ್ಲೇ ಇದ್ರು. ಒಬ್ಬ ಹುಡುಗ ಓಡೋಡಿ ಬರ್ತಾನೆ. ಓಡೋಡಿ ಬಂದು ಒಂದು ಚೀಟಿಯನ್ನು ಅಂಗಡಿಯವನಿಗೆ ಕೊಡ್ತಾನೆ. ಅದರಲ್ಲಿ ಗುಂಡಪ್ಪನವರು ಬರೆದಿದ್ರು, ನೋಡು, ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ, ನನಗೆ ಮನೆಯಲ್ಲಿ ಸಕ್ಕರೆ ಇಲ್ಲ, ಕಾಫಿ ಪುಡಿ ಇಲ್ಲ, ಕೂಡಲೇ ಇದನ್ನು ಕೊಟ್ಟು ಕಟ್ಟುಕೊಳಿಸಿ, ನಾನು ಎರಡು ದಿನಗಳಲ್ಲಿ ನಿಮ್ಮ ಹಣವನ್ನು ಸಂದಾಯ ಮಾಡುತ್ತೇನೆ ಅಂತ ಒಂದು ಬರೆದು ಕಳಿಸಿದ್ರು. ಅದನ್ನ ಅಲ್ಲೇ ಇದ್ದಂಥವ್ರು ಗಮನಿಸಿದ್ರು. ಆಗ ಅವರು ಹತ್ತು ನಿಮಿಷ ಬೆಚ್ಚಿ ಬೀಳ್ತಾರೆ. ನಿನ್ನೆ ಅವರ ಸ್ವಂತಕ್ಕಾಗಿ ಕೊಟ್ಟಂತ ಒಂದು ಲಕ್ಷ ಹಣವನ್ನು ಹಿಂದೆ ಇತರರು ಕೊಟ್ಟು ಇವತ್ತು ಒಂದು ಸಾಲಕ್ಕಾಗಿ ಒಂದು ಪತ್ರ ಬರೆದು ಕಳಿಸಿದಾರಲ್ಲ, ಇವರ ಜೀವನದ ವೈಚಾರಿಕತೆ ಏನು ಅಂತ ಹೇಳಿದ್ರು. ಅಂದ್ರೆ ಯಾವತ್ತೂ ಕೂಡ ಇದು ಅರ್ಥ ಏನಂತ ಹೇಳಿದ್ರೆ, ಯಾವತ್ತೂ ಕೂಡ ಸಾಹಿತ್ಯವನ್ನ ಮಾರ್ಕೊಂಡಂತವರಲ್ಲ, ಸಾಹಿತ್ಯದ ಹೆಸರಲ್ಲಿ ಬಂದಂತ ಹಣವನ್ನ ತಮ್ಮ ಸ್ವಂತಕ್ಕೆ ಉಪಯೋಗಿಸಿದಂಥವರಲ್ಲ. ಅದು ಜೀವನದಲ್ಲಿ ಅವರು ಕಂಡಂತ ಒಂದು ವೈಚಾರಿಕ ಒಂದು ಬದುಕಾಗಿತ್ತು. ಅಷ್ಟೇ ಅಲ್ಲ, ಇನ್ನೂ ಒಂದು ಕೆಲವೊಂದು ವಿಚಾರಗಳಿಗೆ ಹೋದಾಗ ಹುಟ್ಟಿದಂತ ಒಂದು ಮನುಷ್ಯ ಒಂದಲ್ಲ ನಾಳೆ ಸಾಯ್ತೀವಿ, ನಮ್ಮ ಜೀವಿತದ ಕಾಲದಲ್ಲಿ ಒಂದಲ್ಲ ಒಂದು ರೀತಿ ಸಮಾಜಕ್ಕೆ ಉಪಯೋಗ ಆಗ್ಬೇಕಂತಕ್ಕಂಥ ಒಂದು ಸಂದೇಶಗಳನ್ನು ರವಾನಿಸಿದಂಥವ್ರು ಡಿ ವಿ ಗುಂಡಪ್ಪನವರು. ಒಂದ್ ಕಡೆ ಹೇಳ್ತಾರೆ, ಹುಲ್ಲಾಗು ಬೆಟ್ಟದೆಡೆ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರೆಂಗೆ ಎಲ್ಲರಳೂ ಹೊಂದಾಗು ಮಂಕುತಿಮ್ಮ. ಮನುಷ್ಯನಾಗಿ ಹುಟ್ಟಿದ್ದೀವಿ, ಯಾವ್ದಕ್ಕಾದ್ರೂ ಒಂದು ಮೇವುಗೆ ಮೇವು ಅಂದ್ರೆ ಹುಲ್ಲಾಗು, ಅದಕ್ಕೆ ಒಂದು ಹಸುಗೋ ಕರುಗೋ ಒಂದು ಅದು ಆಹಾರ ಆಗ್ತದೆ. ಬೆಲ್ಲ ಸಕ್ಕರೆ ಹಾಗೂ ದೀನ ದುರ್ಬಲನಿಗೆ, ಕಷ್ಟದಲ್ಲಿರ್ತಕ್ಕಂಥವರಿಗೆ ಒಂದು ಆಪತ್ಕಾಲದಲ್ಲಿ ನಾನು ಇದೀನಿ ಅಂತ ಅವನು ಬೆಂತಟ್ಟು ಅವ್ರಿಗೆ ಉಪಯೋಗ ಆಗ್ತದೆ. ಒಟ್ಟಲ್ಲಿ ಹುಟ್ಟಿದೆಯಾ ಏನೋ ಒಂದು ಸಮಾಜಕ್ಕೆ ಉಪಯೋಗ ಆಗುವಂತ ನಿಟ್ಟಿನಲ್ಲಿ ಕೆಲಸ ಮಾಡೋ. ಅದಕ್ಕೆ ಹೇಳಿದು, ಹುಲ್ಲಾಗು ಬೆಟ್ಟದೆಡೆ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರಳು ಹೊಂದಾಗು ಮಂಕುತಿಮ್ಮ ಅಂತ. ಎಷ್ಟು ಅದ್ಭುತವಾಗಿ ಬರೆದ್ರು. ಅಂದ್ರೆ ನಾವು ಹುಟ್ಟಿದೀವಿ ಅಂದ್ರೆ ನಮ್ಮ ಹುಟ್ಟು ಸಮಾಜಕ್ಕೆ ಉಪಯೋಗ ಆಗ್ಬೇಕು, ನಾಲ್ಕು ಜನ ಒಪ್ಪುವಂತ ಆಗ್ಬೇಕು, ನಮ್ಮ ಒಂದು ಹುಟ್ಟಿನಿಂದ ನಾಲ್ಕು ಜನಕ್ಕೆ ಅದು ಪ್ರಯೋಜನ ಆಗ್ಬೇಕು, ಆ ರೀತಿ ನಮ್ಮ ಜೀವನ ಇರ್ಬೇಕಂತಕ್ಕಂಥ ಸಂದೇಶವನ್ನು ಕೊಟ್ಟಂತವರು ಡಿ ವಿ ಗುಂಡಪ್ಪನವರು. ಅಷ್ಟೇ ಅಲ್ಲ, ಮಂಕುತಿಮ್ಮದ ಕಗ್ಗವನ್ನು ಓದಬೇಕು ನಾವು. ಜೀವನದ ವೈಚಾರಿಕತೆಯನ್ನು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ಮನುಷ್ಯ ಎಲ್ಲೋ ಒಂದ್ ಕಡೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳ್ತಾರೆ ಒಂದ್ ಕಡೆ. ಅವ್ರೊಂದ್ ಕಡೆ ಹೇಳ್ತಾರೆ ಯಾಕೆ ಮನುಷ್ಯ ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದನ್ನ ಆ ಮಂಕುತಿಮ್ಮನ ಕಗ್ಗದಲ್ಲಿ ಒಂದ್ ಕಡೆ ಹೇಳ್ತಾರೆ. ಹುಟ್ಟಿದವರೆಲ್ಲರಿಗೂ ಹೆದೆ ಭಾರವಿರುತ್ತಿರಲು ನಿನ್ನ ಭಾರವನ್ನು ಯಾರಿಗೆ ಪೇಳುವೆಯೋ, ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ, ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ನೋಡಪ್ಪ, ನಿನ್ನ ಕಷ್ಟ ಬಂದಾಗ ಅವ್ರನ್ನ ಇವರು ಕರೆಯೋದು ಬೇಡ ಕರೆಯೋದು ಬೇಡ, ಯಾಕಂದ್ರೆ ಅವ್ರಿಗೆ ಅವ್ರದೇ ಆದಂತ ಕಷ್ಟಗಳಿರುವಾಗ ನಿನ್ನ ಕಷ್ಟವನ್ನು ನೋಡ್ತಕ್ಕಂಥವ್ರು ಯಾರು? ಮೊದಲು ನಿನ್ನ ಕಾಲ ಮೇಲೆ ನೀನು ನಿಂತುಕೊಂಡು ಬದುಕುವ ಒಂದು ಏನು ಆ ನೀನ್ ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಂಡು ಬದುಕುವಂತ ಒಂದು ವೈಚಾರಿಕತೆಯನ್ನ ಜೀವನದಲ್ಲಿ ಬೆಳೆಸ್ಕೋ. ಯಾವತ್ತೂ ಕೂಡ ಒಬ್ಬರ ಮೇಲೆ ಅವಲಂಬಿತವಾಗಬೇಡ, ನಿಮ್ಮ ಸ್ವಂತ ಕಾಲ ಮೇಲೆ ನೀನು ನಿಂತ್ಕೊಂಡು ಬದುಕುವಂತ ಒಂದು ವೈಚಾರಿಕತೆಯನ್ನ ಜೀವನದಲ್ಲಿ ಏನು ಇಟ್ಕೋ ಅಂತ ಹೇಳಿ ಇಡೀ ಸಮಾಜಕ್ಕೆ ಒಂದು ಸಂದೇಶವನ್ನು ರವಾನಿಸಿದಂಥವರು ಡಿ ವಿ ಗುಂಡಪ್ಪನವರು. ಒಂದು ವಿಪರ್ಯಾಸದ ಒಂದು ಸಂಗತಿ, ಒಂದು ಸಂತೋಷದ ಒಂದು ಸಂಗತಿ ಏನಂತ ಹೇಳಿದ್ರೆ, ಡಿ ವಿ ಗುಂಡಪ್ಪನವರು ತೀರಿ ಹೋದಾಗ ಅವರ ಪೆಟ್ಟಿಗೆಯಲ್ಲಿ ಅವರು ಇಟ್ಟಿದ್ದಂಥ ಒಂದು ಕಬ್ಬಿಣದ ಒಂದು ಪೆಟ್ಟಿಗೆಯನ್ನ ತೆಗೆದು ನೋಡಿದಾಗ ಅನೇಕ ಚೆಕ್ಕುಗಳಿತ್ತು. ಅವರ ಸಾಹಿತ್ಯ ಲೋಕಕ್ಕೆ, ಅವರ ಸಾಹಿತ್ಯ ಲೋಕವನ್ನ ಏನು ಸಾಹಿತ್ಯ ಲೋಕಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಬರಹಗಳು, ಸಾಹಿತ್ಯವನ್ನ ಗಮನಿಸಿ ಅವ್ರಿಗೆ ಏನು ಏನು ಸನ್ಮಾನಗಳ ಜೊತೆ ಏನು ಅವ್ರಿಗೆ ಚೆಕ್ಗಳು ಕೊಟ್ಟಿದ್ರೋ, ಚೆಕ್ಕುಗಳು ಹಣದ ಒಂದು ಹಣವನ್ನ ಚೆಕ್ಕಿನ ರೂಪದಲ್ಲಿ ಕೊಟ್ಟಿದ್ರೋ, ಯಾವುದನ್ನು ಕೂಡ ಅವರು ಬಳಕೆ ಮಾಡಲಿಲ್ಲ. ಯಾಕೆ ಬಳಕೆ ಮಾಡಲಿಲ್ಲ ಅಂದ್ರೆ, ಆ ಜೀವನದ ವೈಚಾರಿಕತೆನ ವಿಶ್ವಕ್ಕೆ ಏನಂತ ಸಾರದು ಅಂತ ಹೇಳಿದ್ರೆ, ಆ ಚೆಕ್ಕುಗಳು ನನ್ನ ಸಾಹಿತ್ಯ, ನನ್ನ ಬರಹಗಳನ್ನ ಗಮನಿಸಿ ನನಗೆ ಬಂದಿರತಕ್ಕಂಥ ಚೆಕ್ಕುಗಳು, ಅದನ್ನು ನಾನು ನನ್ನ ಸ್ವಂತಕ್ಕೆ ಬಳಕೆ ಮಾಡಿಕೊಂಡ್ರೆ ನಾನು ಸಾಹಿತ್ಯವನ್ನು ಮಾರ್ಕೊಂಡಂದಾಗ್ತದೆ, ಅದಕ್ಕಾಗಿ ನಾನು ಆ ಚೆಕ್ಕುಗಳನ್ನು ಬಳಸೋದಿಲ್ಲ ಅಂತೇಳಿ ಒಂದು ಚೆಕ್ಕನ್ನು ಕೂಡ ಬಳಸದೆ ಹಂಗೆ ಬಿಟ್ಟು ಹೋಗಿದ್ದಂಥವರು ಡಿ ವಿ ಗುಂಡಪ್ಪನವರು. ಇಂಥ ಸರಳ ಸಜ್ಜನಿಕೆಯ ಒಬ್ಬ ವ್ಯಕ್ತಿ ಇವತ್ತು ನಾವು ಗುಣಗಾನ ಮಾಡೋದು ಅಂತ ಹೇಳಿದ್ರೆ ಅದೆಲ್ಲವೂ ಕೂಡ ನಮ್ಮ ಸುದೈವ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಂತ ಡಿ ವಿ ಗುಂಡಪ್ಪನವರು ಮತ್ತಷ್ಟು ಮತ್ತಷ್ಟು ಪ್ರತಿ ಪೀಳಿಗೆಯಲ್ಲಿ ಒಂದಷ್ಟು ಜನ ಹುಟ್ಟಲಿ, ಅಂತಹ ಸಂದೇಶಗಳು ಇನ್ನಷ್ಟು ಒಂದಷ್ಟು ಸಂದೇಶಗಳು ಸಮಾಜಕ್ಕೆ ರವಾನೆ ಆಗಲಿ. ಇದರಿಂದ ಜನರು ಒಂದು ಸನ್ಮಾರ್ಗದಲ್ಲಿ ನಡೆಯುವಂತಹ ಒಂದು ಅವಕಾಶಗಳು ಹೆಚ್ಚಾಗುತ್ತದೆ. ಡಿ ವಿ ಗುಂಡಪ್ಪ ಯಾವತ್ತೂ ಕೂಡ ಅವರು ನಮ್ಮ ಮುಂದೆ ಇವತ್ತು ದೈಹಿಕವಾಗಿ ಇಲ್ಲದೇ ಇದ್ರೂ ಕೂಡ ಅವರ ಬರಹಗಳು, ಅವರ ಸಾಹಿತ್ಯಗಳು ಅಜರಾಮರ. ಅವ ಈ ಪ್ರಪಂಚ ಬದುಕು ಉಳಿದ ಉಳಿದಿರೋವರೆಗೂ ಅವರ ಬರಹಗಳು ಶಾಶ್ವತವಾಗಿರ್ತದೆ. ಅದನ್ನು ಮೈಗೂಡಿಸ್ಕೊಂಡು ಸಜ್ಜನರಾಗಿ ಬಾಳುವಂಥ ಒಂದು ಪರಿಕಲ್ಪನೆ ನಾವು ಹೊಂದು ಸಾಗಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲರಿಗೂ ಸಮಸ್ತ ನಾಡ ಕನ್ನಡ ಮನಸ್ಸುಗಳಿಗೆ ನನ್ನ ಅನಂತ ಅನಂತ ನಮನಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.